ಇದು ಹೂವಿನ ಲೋಕವೇ, ಇಲ್ಲಿ ಮುದುಕಿಯರಿಲ್ಲವೇ? ಹೇಗೆ ನಾ ಹಾಡಲಿ ಹೇಳಿ ಹೂಗಳೇ? ಯಾರೇ ನೀನು ರೋಜಾ ಹೂವೆ, ಯಾರೇ ನೀನು ಮಲ್ಲಿಗೆ ಹೂವೆ, ಕೇಳಿ ಓ ಚಲುವೆ ಚಲುವೆ ನಾ ಹೂವೆ. ಸಂಗೀತ ನನ್ನಲ್ಲಿ ತುಂಬಿಕೊಂಡಿತ್ತಂತೆ, ಸಂತೋಷ ನಿಮ್ಮಲ್ಲಿ ತುಂಬಿಕೊಂಡಿತ್ತಂತೆ, ಸಂತೋಷ ನಮ್ಮಲ್ಲಿ ತುಂಬಿಕೊಂಡಿತ್ತಂತೆ. ಹೇ ಹೇ ಹೇ. My name is metre Gundu Rao. ನನ್ನ ಹೆಂಡತಿ ಆ ಕೆಲಸ ಮಾಡು ಈ ಕೆಲಸ ಮಾಡು ಅಂತ ಭಾಳ ಕಾಡ್ತಿದ್ಲಕ್ಕಿ. ಈ ಬಟ್ಟೆ ಅಂದ್ರೆ ಭಾಳ ಪ್ರೀತಿಕಿಗೆ. ಬರ್ಲಿ ಇವತ್ತಾಕಿನ ಬರಬ್ಬರಿ. ಇವು ನೋವು ನಾನು ನೆನಸುದ್ರ ಬಂದ ಬಿಟ್ಲಲ್ಲ, ಬರ್ಲಿ ಬರ್ಲಿ. ಹೆಣ್ಣಿನಲ್ಲಿ ಹೂವಿನ ಅಂದ ನೋಡು, ಹೂವಿನಲ್ಲಿ ಹೆಣ್ಣಿನ ಅಂದ ನೋಡು, ಹೆಣ್ಣೆ ಹೂವೆಂದು ಪ್ರೀತಿ ಮಾಡು, ಮುದುಕಿರಿಗೆ ನಾನೇ ರಾಜ ನೋಡು, ಕಳ್ಳರಿಗೆ ಕದಿಮ ಕಳ್ಳ ನಾನು, ಪ್ರಳಯ ಅಂತಕ ನಾನು ಕೇಳು ನೀನು. ಎರೆ ಬಾಬಾ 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 ಜಾಲಿ ಮಾಡು ಲೈಫಲಿ. ಈ ಪ್ರೀತಿ ಅಭಿಮಾನ ಸನ್ಮಾನ ನಿಮ್ಮದೇ. ಹಾ ಹಾ ಹೇ ಹೇ ಜುಬ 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 ಅರೆ ಬಾಬಾ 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 ಬಾ.
ಬಾಳ ಒಯ್ದು ನನ್ನ ಗಂಡನ ಒಂದು ಬೆಳಗ್ಗಿಂತ್ರ ಹುಡುಕಾಡಕತ್ತೀನ್ರಿ, ಆಸಾಮಿ ಪತ್ತೆ ಇಲ್ಲ. ಮತ್ತೆಲ್ಲರ ಕೆಲಸ ಹಚ್ಚಿಗಿಚ್ಚಿನಿ ಅಂತೇಳಿ ಎಲ್ಲೋ ಓಡಾಗ್ಯಾನ. ಇವತ್ತ ಅವ ಸಿಗಬೇಕ್ರಿ, ಅವನ ಕರಿ ಹೊರದು ಕರಿ ನೀರ್ಗ ಕಳಿಸ್ತೀನಿ. ನಾನು ಸಾಕಾಗ್ಬಿಟ್ಟೈತೆ ಅವ್ನ ಸಲುವಾಗಿ ನಾನು. ಏ ಅಪ್ಪ, ನಡು ರಸ್ತೆ ಮೇಲೆ ಮಕ್ಕಳು ಮರಿ ಹೆಣ್ಮಕ್ಳು ಅಡ್ಡಾಡ್ತಿರ್ತಾವ, ಒಂದೆರಡು ದಾರಿ ಬಿಟ್ಟು ನಿಂದ್ರಕ್ಕಾಗಂಗಿಲ್ಲ ಯಪ್ಪ ನೀನು.
What? Shut up! Nonsense lady. Side goes, huh?
ಯಾಕ್ರಿ ಅಪ್ಪರ ನಮ್ಮೂರಿಗೆ ಬಂದ ನನಗ ಬಾಯಿಗೆ ಬಂದಂಗ ಇಂಗ್ಲೀಷ್ನಾಗ ಮಾತಾಡ್ತೀರಿ?
Yeah, yeah.
Yeah yeah ಏನ್ ಯಾ ಯಪ್ಪ, ಯಾವ್ರವ್ ನೀನು?
Yeah. I am foreigns, foreigns.
ಫಾರಿನ್ದವ್ರ ನೀವು?
Yeah, yeah.
ಯಪ್ಪ, ಅಲ್ಲಿ ಇಲ್ಲಾಕ್ ಬಂದ್ರಿ ಯಪ್ಪರ?
Picture shooting ನಡೆದಾವು.
ಯವ್ವ!
ಯಪ್ಪ, ನಂಗೆ ಪಿಕ್ಚರ್ ನೋಡೋದೊಂದು ಭಾಳ ಇಷ್ಟ ರೀ ಅಪ್ಪರ.
What?
ಅದು ಶೂಟಿಂಗ್ ಹೆಂಗೆ ಮಾಡ್ತಾರೆ ನನಗೊಮ್ಮೆ ತೋರಿಸ್ರಿ, ನಾನು ನೋಡ್ತೀನಿ.
ಶೂಟಿಂಗ್ ಒಳ್ಳೆ ಮುಳ್ಳ ಕಟ್ ಕಟ್ ಕಟ್.
ಬರೀ ಕಟ್ ಕಟ್ಟ ಯಪ್ಪ, ಚಲೋ.
ಹ್ಞೂ
ಅಲ್ಲಪ್ಪ ಇಲ್ಯಾಕ ಅಂತ ಕೇಳಿದೆ.
ಯಾಕ?
ಅಲ್ಲ, ಈ ಹಳ್ಳಿ ಊರಾಗ ಏನು ಸಿಗ್ಬೇಕಪ್ಪ? ಪ್ಯಾಟಿಗೆ ಹೋಗ್ಬೇಕಲ್ಲ.
ನೋ ನೋ ನೋ, ನಮ್ಮ ಹೀರೋಯಿನಿಗೆ ಒಂದು ಕುದುರೆ ಮೇಲೆ ಕುಂದ್ರಿಸಿದೆ, ಅದು ತಗೊಂಡು ಹೋಗ್ಬಿಟ್ಟೈತಿ.
ಹಾಂ, ಕುದುರೆ ಮೇಲೆ. ಅಯ್ಯೋ ಅಯ್ಯೋ ಪಾಪ, ಬಾರಯ್ಯಪ್ಪ, ಹುಡುಕಾಡ್ಕೊಂಡನ ಬರೋಣ, ಎಲ್ಲಿ ಹೋಗಿದ್ದಾನೆ ಅದು ಹುಡುಗಿ?
ಏ ಹೋದ್ರೆ ಹೋಲಿ, ತಲೆ ಕೆಡಿಸ್ಕೊಳ್ಳಲ್ಲ. ಮತ್ತೆ ಬೇರೆ ಹುಡುಗಿನ ನೋಡ್ತಾ ಇದ್ದೀವಿ.
ಅಲ್ಲಪ್ಪ ಮ ಹೋಗ್ರಿ ಅಪ್ಪರ, ಈ ಹಳ್ಳಿ ಗಂಡಂಗೆ ಎಲ್ಲಿ ಸಿಗಬೇಕು? ಪ್ಯಾಟಿಗೆ ಹೋಗ್ಬೇಕು, ಒಳ್ಳೊಳ್ಳೊಳ್ಳೆಲ್ಲ ಹುಡುಗಿಯರು ಸಿಗ್ತಾವಪ್ಪ.
No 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 no,
No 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 no, hole ಬಿಡ್ರಿ.
yeah yeah yeah
ಶೂಟಿಂಗ್ದವರು ಅನ್ನಕತ್ರಿ, ಪಿಕ್ಚರ್ ತೆಗಿತೀನಿ ಅನ್ನತ್ರಿ.
yeah, Michael Jackson,
ಅನ್ನಂಗ ನಿಮ್ಮ ಹೆಸ್ರೇನ್ರಿ ಅಪ್ಪರ? ನಿಮ್ಮ ಅವ್ವಾರ ಹೆಸರು
cycle Jackson,
ಮತ್ತು ನಿಮ್ಮ ಅಪ್ಪರ ಹೆಸರು?
Mary Amos,
ಇದೇನ್ರಿ ಅಪ್ಪರ ಹಿಂಗೈತಲ್ಲ ನಿಮ್ದು ಹೆಸರೆಲ್ಲ?
ಎಲ್ಲ ಹೈಬ್ರಿಡ್ ತಳೀಸ್.
ಚಲೋ. ಫಾರನ್ ನಿಂತ್ರ ಬಂದಿರಿ ಅನ್ನಕತ್ರಿ, ಅಲ್ಲ ಗುರುತು ಪರಿಚಯ ಅನ್ನಕತ್ರಿ. ಮನೆ ಕರ್ಕೊಂಡೋಗಿ ಒಂದಿಟ್ಟು ಅದೇನ ಚಾಗಿ ಮಾಡ್ಕೊಡ್ತೀನಿ, ಒಂದಿಟ್ಟು ಮಸೂಡಿ ತೋರಿಸ್ರಿ ಅಪ್ಪ ನಿಮ್ದು.
ಮುಖ ನೋಡ್ತಿದ್ದ ಟೆಕ್ಸ್
ಹಾ, ಏನು ಹೊಲಸದಿಯ ಅಯ್ಯಪ್ಪ ನೀ?
ವಾಟ್
ಏನಾರ ತೋರ್ಸಂದ ಏನಾರ ತೋರಿಸ್ತಿಲ್ಲ?
ನಾವು ಅದಕ್ಕೆ ಮುಖ ಅಂತಿದ್ದ ಹೌಸ್.
ಹಾ ಯಪ್ಪ, ಇದಕ್ಕೆ ಮಕ ಅಂತೀರಿ, ಮತ್ತೆ ಅದಕ್ಕೇನಂತೀರಿ?
ಎಸ್, ಅದಕ್ಕೆ ಅದು ಅಂತಿದ್ದ ಹೌಸ್.
ಹಂಗಾದ್ರೆ ನಿಮ್ದು ಅದನ್ನ ತೋರ್ಸಿ.
ಟೆಕ್ಸ್ ಮಾತೆತ್ತಿದ್ರೆ ಹೆಣನ ಹೊರ್ತೀಯಲ್ಲೋ ನಿಮ್ಮ ಅವನ.
ಇವೆಲ್ಲ ಯಾರು ಇವೆಲ್ಲ ಹಿಂಗ್ಯಾಕಾಗ್ಯೋ?
What what what,
ಅಯ್ಯಯ್ಯ, ಹಂಗ ಕಾಮಣ್ಣ ಕಾಮಣ್ಣಾಗಿ ನೋಡು.
ನಾ ಚಂದೇ ಕಾಣ್ತೀನಿ.
ಅಯ್ಯಯ್ಯಪ್ಪ ಹುಷಾರು, ಮತ್ತೆ ಹೋಳಿ ಹುಣ್ಣಿಮೆ ದಿವ್ಸ ಹೊರಗೆ ಬಂದ್ಗಿಂದಿ ಕಾಮಣ್ಣ ಅಂತೇಳಿ ಮತ್ತೆ ಸುಟ್ಗಿಟ್ಟಾರ ನಿನ್ನ.
ಯಾಕೆ ನಾ ಅದಕ್ಕೆ ಹೊರಗೆ ಹೋಗುದಿಲ್ಲ, ಮನ್ಯಾಗ ಇರ್ತೀನ.
ಮನ್ಯಾಗ ಇರ್ತಿ, ಭಾಳ ಚಂದ ಕಾಣತಿ. ಯಾರು ಇವೆಲ್ಲ?
ಇವ್ ನನ್ನೂ ಅಲ್ಲೇವ ಅವು ಅಪ್ಪರ್ವ.
ಮತ್ತ ಅಪ್ಪರ ನೀ ಯಾಕೆ ಹಾಕೊಂಡ್ ತಿರ್ಗಾಡಕ?
ಆ ಅವ್ರೇನಂದ್ರು, ದೋಬಿ ಕೊಟ್ಟವ ಹೋಗು ಅಂದ್ರು.
ಹ್ಮ್
ಹೋಗಿದ್ದೆ. ಅವ್ರೇನನ್ಬೇಕು, ಗುಂಡ್ಯಾ ಹೊಲಸಾಗಿಲ್ಲಪ್ಪ ಹೊಲಸು ಮಾಡ್ಕೊಂಬ ಅಂತ ಅವ ಅಂದ.
ಹ
ಅದಕ್ಕೆ ಉಳ್ಳಾಡಕತ್ತೀನಿ, ಹೊಲಸೇ ಆಗುವಲ್ಲು.
ಅಪ್ಪಿ ಒಂದ್ ಕೆಲಸ ಮಾಡಿಲ್ಲ ತಳ ಮಕ್ಕಳ ಹಾಕಿ ಕಚ ಪಚ ತೊಳಿತೀನಿ ತಾನು ಹೊಲಸ.
Shut up, no Kannada, only English.
ಭಾರಿ ಇಂಗ್ಲೀಷ್ ಮಗುಂದು.
Yes,
ನೀ ಯಾವಾಗ ಕಲ್ತ್ ಬಕ್ ಬರ್ಲಿ ಬಿತ್ತು, ನೀ ಯಾವಾಗ ಕಲ್ತೀವೋ?
yeah, ಒಂತ ಸಾತ್ಸ್.
ಸುಗು ಅವನವನು ಮೂರ್ ಮೂರ್ ನಾಲ್ಕು ನಾಲ್ಕು ವರ್ಷ ಮಣ್ಣು ಹೊತ್ರನು ಪಾಸ್ ಆಗಂಗಿಲ್ಲ. ಅಂಥದ್ದು ಒಂದ್ ತಾಸ್ನಾಗ ಕಲ್ತ್ ಬಿಟ್ಟಿ ನೀ?
ಯಾ ಯಾ, ನಾವು ಹಂಗೆ.
ಹೌದಾ?
ಹ್ಞೂ
ಹಂಗಾದ್ರೆ ನಾ ಏನ ಕೇಳಿದ್ರು ಹೇಳ್ತಿ?
ಬೇಕಾದ ಕೇಳ್ಸ್.
ತಪ್ಪಂಗಿಲ್ಲ ಗುಂಡೆ, ಮತ್ತೆ ನೋಡು ಹಾಕಿ ತದಕ್ಕೆ ಬಿಡ್ತೀನಿ ಮತ್ತೆ ನೀನು.
No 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 no.
ಹೌದಾ ಸರಿ. ಅವ್ವಗ ಏನಂತಾರಪ್ಪ?
ಹಾ, ಹೌಸ್
ಅಪ್ಪಗ?
ಆಪ್ಸ್
ಯಾರವರು?
ನಮ್ಮ ಸ್ಟೂಡೆಂಟ್ಸ್.
ರಾತ್ರಿ ಸಾಲಿ ಕರ್ಕೊಂಡು ಹೋಗಿದ್ದೇನ ಅವ್ರನ್ನೆಲ್ಲ?
ಎಸ್, ನಮಗೆ ಹಂಗೆ ನಿಮ್ಮಂತವ್ರು ತೊಗೊಂಡು ಏನು ಮಾಡ್ಬೇಕು?
ಎಲ್ಲ ಇಟ್ಟಿಟ್ಟದಾವಲ್ಲ ಅವು.
ನೀವು ಕಲ್ಯಾರ ನೀವು?
ಏ ನಮ್ಮ ಮತ್ತ
Hi friends, selfie, oh so beautiful, so very oh looking for this ಅಂತೇಳಿ. ಏನ ಏನು ಸುದ್ದಿ ಅವು?
ನಮ್ದೆಲ್ಲ ಅವು ಮಾತುಗಳು ನಿನಗೇನು ಗೊತ್ತಿರ್ತಾವ?
ಹೌದು,
ಹೋಲ್ ಬಿಡು. ಅವು ಕಾಕಾಗ ಏನಂತಾರ?
ಕಕ್ಕಸ್
ಚಲ. ಅವನ ಅಪ್ಪನ ಅಕ್ಕನ ತಂಗಿ ಮಗಳ ಮಗಗೆ ಏನಂತಾರ ಹೇಳ?
ಗಾಬ್ರೆ ಹೊಡೆದವ. ಏ ಇಲ್ಲ, ಇದನ್ನ ಹೇಳ್ಕೊಟ್ಟಿಲ್ಲ ನಮ್ಮ ಶಾಲ್ಯಾಗ.
ಇಲ್ಲ.
ಅದನ್ನೇನಿಲ್ಲ, ಅದರ ಸರಳ ಐತಿ.
ಹೆಂಗ
ಅವನ ಅಕ್ಕನ ತಂಗಿ ಮಗಳ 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 ನಿಮ್ಮ ತಾ ಆಯ್ ಅವ ಅವಳ ತಂಗಿ ಮಗಳ
ಇಟ್ಟ?
ಎಲ್ಲಿ ಮಾತಾಡ್ತಿ ಉಸ್ ಹಚ್ಚಿಬಿಟ್ರೆ ಮುಗಿದೋತು.
ಅಯ್ಯೋ, ಇದು ಚಲೋ ಬಿಡು ಇಂಗ್ಲೀಷ್.
ಇಂಗ್ಲೀಷ್ ಎಸ್
ಹಂಗಾದ್ರ ಹಂಗಾದ್ರ ನಾನು ಇಂಗ್ಲೀಷ್ ಬಂತ ನನಗೂ ಕಲ್ಲ ಹೇಳ ಹಂಗಾದ್ರ.
ಕಲಿಸ್. ಎಸ್ ಹೇಳ.
ಇದು ಹಣೀಸ್, ಇದು ಕಣ್ಣಾಸ್, ಇದು ಮೂಗಾಸ್, ಇದು ಬಾಯಿಸ್, ಇದು ಎದಿ, ಇದು ಹೊಟ್ಟಿ,
Yes. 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 Yes yes ಕೆರೆಗೆ ಬರ್ಬೇಡ.
ಇದು
ಡೇಂಜರ್ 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 ಐಸ್.
ಮತ್ತ ಅದನ್ನ ಹೇಳ್ಬೇಕಿಲ್ಲ ಅಲ್ಲಿ ನಿಂತೈತಳಗ.
ಕಲ್ತಿ ಹೋಗು, ಕಲ್ತಿ ನೂರಕ್ಕೆ ನೂರು ಮಾರ್ಕಸ್ ಫಿಕ್ಸ್.
ಕರನ ನಾನು ಶಾಣೆ ಆದ್ನಿ.
ಎಸ್, ಟಾಯ್ಸ್ ಅದು ಕೋಟಾಸ್,
ಯವ ಯವ ಯವ, ಇದಕ್ಕೇನಂತಾರಪ್ಪಿ? ಇದಕ್ಕೇನಂತಾರ ನಿನ್ನ? ಯಾಕ ಅಪ್ಪಿ ಇದಕ್ಕೇನಂತ?
ಅಂಗೀಸ್ ಅದು ಬಡಗೀಸ್, ಅದು ಅರ್ಜೆಂಟ್ ಬೆಲ್ಟಾಸ್. ಜಗ್ಬಡ ಜಗ್ಬಡ, ಮರ್ಯಾದೆ ಕಳಿತೀನಿ, ಜಗ್ಬಡ.
ಇದೇನಂತೆ?
ಅದು ಹೂಸ್. ಕನ್ನಡದಲ್ಲಿ ಹೂವು, ಇಂಗ್ಲಿಷ್ನಾಗ ಹೂಸ್.
ಎಲ್ಲ ನಿನ್ನ ಅಂದ್ಬಿಟ್ಟು.
ಎಸ್, ಅದು ಪ್ಯಾಂಟ್ಸ್.
ಇದು ಇದೇನಪ್ಪಾಜಿ?
ಟೊಯ್ ಟೊಯ್ ಟಾಯ್ಸ್ ಟಾಯ್ಸ ಟಾಯ್ಸ ಬಿಚ್ಚ ಬ್ಯಾಡ್ಸ ಬಿಚ್ಚ ಬ್ಯಾಡ್ಸ ಯವ್ವ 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 ಬಿಚ್ಚ ಬ್ಯಾಡ್ಸ ಟಾಯ್ಸ.
ಚಂದ ಐತಲ್ಲ? ಎಲ್ಲರೂ ಸಿಗಿಸ್ಕೊಂಡು ನೀನು ಹಣ ಹಣ ಎತ್ಲಿ.
ಹಾ, ಸಟ್ ಪಟ್ಟ ದುಡಮ್.
ಮನ್ಯಾಗ ಹೋಗೋದಾಕಿ ಜಂಪರ್ ಎಲ್ಲೈತಿ ಅಂತ ನಾ ಹುಡುಕಾಡಕತ್ತೀನಿ ರೀ. ಇಲ್ಲಿ ನ ಹಾಕೊಂಬಂದು ಟಾಯ್ಸ್ ಟಾಯ್ಸ್ ಅಂತ ಶುರು ಮಾಡಿ ಏನು ನಮ್ಮ ಅವಂದು
ಯಾರ್ದು ಇದು? ಅದಕ್ಕೆ ಬೆಚ್ಚಗೈತೆ ನೋಡಿ ಬಂಗಾರಿ.
ಅಲ್ಲ,
ಇದನ್ನ ಕಟ್ಕೊಂಡಿನಿ ಕಟ್ಕೊಂಡಿನಿ ತಂಡಿನ ಹತ್ತು ಹೊಲ್ತ್ ನನಗ.
ನನಗೂ ಹಂಗಾಗೈತೆ ನೋಡಿ.
ಹ್ಞೂ,
ಹ್ಮ್ ಇದನ್ನ ಕಟ್ಕೊಂಡು ಹೋಗ್ಬಿಡು ಸೀದಾ ಊರಿಗೆ.
ನಿಮ್ಮ ಒಂದು ಏರ್ ಕೋಲ್ಡ್. ನಾ ಎಲ್ಲೋಕೆ, ನಾ ಇಲ್ಲೇ ರೂಮ್ ಐತಾರ ಮಕ್ಕೊಂಡು ಹೋಗೋಣ ಬೆಳಿಗ್ಗೆ.
ಅಯ್ಯಯ್ಯ ಅಯ್ಯಯ್ಯೋ, ಮುರು ಬಿಟ್ಟ ನಿಂತು ಬಿಡನಿ.
ಹೌದು,
ಅಯ್ಯ ಅದು ಬಿಡ ನಿನ್ನ ಮಾರಯ್ಯ. ಸುದ್ದಿ ಗೊತ್ತ ನಿನಗೆ? ಸುದ್ದಿ ಅಯ್ಯಯ್ಯೋ ಗೊತ್ತಿಲ್ಲ ನಿನಗ?
ಎದ್ರದು ಇಲ್ಲ.
ಅಯ್ಯ ನಿನ್ನ ವಾಯ್ದ ಹೇಳ್ತೀನಿ ಕೇಳು.
ಹ,
ಸರಸ್ವತಿವಲ್ಲ ಸರಸ್ವತಿವ,
ಸರಸ್ವತಿ ಅವ್ವ,
ಸರಸ್ವತಿವಲ್ಲ ಸರಸ್ವತಿವ, ಸರಸ್ವತಿವಲ್ಲ ಸರಸ್ವತಿವ,
ಸರಸ್ವತಿ ಅವ್ವ, ನಿಂದು ಮುಗಿಸ್ ನೀನು.
ಅದ ಸರಸ್ವತಿವಲ್ಲ ಸರಸ್ವತಿವ ಸರಸ್ವತಿವ ಸರಸ್ವತಿವ.
ಏನ ನಿಮ್ಮವನು ಮನುಷ್ಯನಾರ ಕಂಡಿಲ್ಲ ಅಂತ ಹೇಳಿ ಹ್ಯಾಪಿಡೆಂಟ್ ಆಗ್ಯಾಳ ಹಂಗ.
ಹಂಗಲ್ಲ ಮರಯ್ಯ, ಸರಸ್ವತಿವಿಲ್ಲ, ಆಕೆ ಗುರುರಾಜಪ್ಪ ಜೊತೆ ಓಡಾದತ್ತ ಮರಯ್ಯ.
ಹ್ಞೂ,
ಹೊಡಿತೀನಿ.
ಬಾಯ ಹುಳ ಬಿದ್ದಾವಲೇ. ಹಂಗಲ್ಲದು ಅವೇ, ಅದು ಹಂಗಾಗಿಲ್ಲ. ಮನ್ಯಾಗ ಯಾರೂ ಇರ್ಲಾರ್ದು ಹೊತ್ತು ನೋಡಿ ಅದು ಐತಲ್ಲದ ನಾಗಪ್ಪ ಆ ಎಮ್ಮನ ಮೇಲೆ ಏರೋಗಿದ್ದ.
ಯಾರು ಯಾರು
ಅವ ಮುದುಕ ಹಿಂಗ ಏರೋಗಿದ್ದ.
ಯಾರು? ನಮ್ ದೊಡ್ಡಪ್ಪರು.
ಹಾ, ಹಿಂಗ ಏರಿ ಮೇಲೆ ಏರಿ ಮೇಲೆ ಕೆಳಗೆ ಹಾರಿ ಹಕ್ಕಿ ಒಂದು ಕುಂತೈತಲ್ಲೋ ಮಾವ, ಕಾದೈತೆ ಕೊಬ್ಬೈತೆ ಸೊಕ್ಕೈತೆ.
ಹೆಂಗೇರಿ? ಯಾರ ಮೇಲೆ ಏರಿ ಆಮೇಲೆ ಕೆಳಗೆ ಹಾರಿ ಆ ಹಕ್ಕಿ ಬಂದು ಕುಂತೈತಲ್ಲ ಮಾವ, ಕಾದೈತೆ ಆ ಕೊಬ್ಬೈತೆ ಆ ಸೊಕ್ಕೈತೆ.
ಆಹಾ ಆಹಾ,
ನಿನ್ನ ಹೆಣ ಎತ್ಲಿ, ನಿನ್ನ ಬಕ್ಕ ಬಾರ್ಲ ಬಡಿಲಿ, ನಿನ್ನ ಸೊಟ್ಟಾಗಿ ಲಾಟರ್ ಕಟ್ಟಿಲಿ, ನಿನ್ನ ಹೆಜ್ಜಾಗಿ ಸಜ್ಜಿ ಬಿತ್ತಲಿ, ನಿನ್ನ ಕುಡಿಯ ಕುಂದ್ರಿಸಿ ಕುಡ್ಕೋತ ಬರ್ಲ.
ಇನ್ನೊಂದ್ ಬಿಟ್ಟಲ್ಲ, ನೀನು ಉಡ್ದಾರಕ್ಕೆ ಉಪ್ಪು ಕಟ್ಲಿ.
ಯಾವುದು ಉಳ್ದಾರ ಕಾಣ್ಲಿಲ್ಲ ನನಗೆ.
ಹಾ
ಏನೋ ಮಾತಾಡ್ತೀಯೋ ನೀನು, ಏನೋ ಮಾತಾಡ್ತಿ. ಆ ನಿನಗೆ ಮಾತು ಬರ್ತಾವಂತ ಮಾತಾಡ್ತೀಯ, ಒಳಗಿಂತ ಕಲ್ಕೊಂಬಂದಿಷ್ಟೆಲ್ಲ ಮಾತಾಡಕತ್ತೀಯ. ಏನ ನೀನ ನಮಗ ಅನ್ನ ಹಾಕೋ ಧಣಿಗಳಿವ್ರು, ನಮಗ ದೇವ್ರಿದ್ದಂಗ. ಪಾಪ ಮೊದಲ ಮುದುಕ ಮನುಷ್ಯ, ಕಣ ಕಣ ಕೂಸು ಕೂಸು ಈ ಕೂಸಿದ್ದಂಗ.
ಹಾ ಕೂಸ ಆದ ಅವನ ಕೈಯಾಗ ಸಿಕ್ಕ ನೋಡು, ನಾಲ್ಕು ನಾಲ್ಕು ಕೂಸು ಕೊಡ್ತಾನ ಅವ, ಮಾಡ್ತಾನ.
ಏನಿಲ್ಲ, ನಾ ಹೇಳಿದ್ದ ಬರಬರಿ.
ಏಯ್, ನಾ ಹೇಳಿದ್ ಬರಬ್ಬರಿ.
ಎಲ್ಲೊಡಗೊಂಡೆ ಹಾಕಿ ತುಳಿದು ಬಿಡ್ತೇನೆ ಮತ್ತೀಗ ನೀನು.
ನಾ ಯವ್ವ ಪಂಡಿತ್ ಬಂದ, ಸುಮ್ಮನೆ ಇರಲಿ, ಸೈಡಿಗೆ ನಿಂದ್ರೆ ಹೇಳ್ತೇನೆ ನಿನಗ.
ಹ್ಮ್ ಸುಮ್ಮನೆ
ನನ್ನ ಬಡಗಿನ ಕಳವು ಮಾಡ್ಯಾರ, ಯಾರು ಕಳವು ಮಾಡ್ಯಾರ ಅಂತ ಗೊತ್ತಾಗಲ್ಲಾಗ್ಯದ. ಮಂತ್ರದಂಡನೂ ಅದು ಅದು ಇಲ್ಲಾರ್ದ ಬರಂಗೇ ಇಲ್ಲ ನಮಗ. ಎಲ್ಲಿ ಹೋಗೈತಿ ಬಡಿಗೆ? ಯಾರೋ ಸಾಹೇಬ್ರು ನಿಂತಾರಲ್ಲೋ ಮರೆ. ನಮಸ್ಕಾರ ರೀ ಸಾಹೇಬ್ರ.
ಹಾ, ಮಾಡ್ಯಾವ್ ಮಾಡ್ಯಾವ್.
ಮಾಡ್ಯಾವ
ಎಸ್
ಏನ್ ಭಾಷೆ ಓ ಮಾರ ಇದು?
ಯಾ ಫಾರೆನ್ಸ್ ಫಾರೆನ್ಸ್ ಎಸ್.
ಪಾರೇಂದವ್ರ ಇಲ್ಲಿ ಯಾಕೆ ಬಂದಿರಿ?
ಬಚ್ಚಲ ಮನಿ ನೀರು ಚೆಕ್ ಮಾಡಕ್ ಬಂದಿದ್ದಾವ.
ಯಾಕ?
ಅಲ್ಲಿ ನಮ್ಮ ಮಂದಿಗೆ ಕರೋನಾ ಬಾಳ ಬಂದೈತೆ ಸ, ಇಲ್ಲಿ ನೀರು ಕುಡಿಸಿದ್ರೆ ಕಡಿಮೆ ಆಗತ್ತೆ ಸ.
ಯಪ್ಪೋ, ಏ ಅಡ್ಡಿಲ್ಲಪ್ಪ, ಭಾರಿ ಚಂದ ಕುಡಿಸ್ತೀರ.
ಹ್ಮ್ yes yes,
ಈ ದನಿ ಎಲ್ಲೇ ಕೇಳಿ ನೋ ಮಾರ ನಾನು.
I am foreigns.
ಎಲ್ಲಿ ಪಾರೇನ್ ಸ ಸ್ವಲ್ಪ ಮುಖ ತೋರಿಸ್ರಿ ಸಾಹೇಬ್ರ.
ಮುಖ ನೋಡ್ಸ್,
ಏಯ್ ಹೊಲಸ್ಕೇಡಿ, ಏನಾರು ತೋರ್ಸಂದ್ರೆ ಏನಾರು ತೋರಿಸ್ತತಿ.
ನಾವು ಅದಕ್ಕೆ ಮಖ ಅಂತಿದಾವ್ಸ್,
ಹಾ ಹಾ, ಮುಖಕ್ಕೆ ಏನಂತೀರಿ?
ಅದಕ್ಕೆ ಅದ ಅಂತಿದಾವ್ಸ್.
ಹಾ, ಅದನ್ನ ತೋರಿಸಿ ಅಪ್ಪ ನೀನು. ಅವನು ಗೊಂಡೆ, ಅಯ್ಯವ್ವ ನನ್ನ ಮಂತ್ರದಂಡಲಿ.
ಏ ಅಲ್ಲಿ ಇದಕ್ಕೆ ಹೋಗಿದ್ನ್ಯಾ, ಅಲ್ಲಿ ಬಿಟ್ಟು ಬಂದಿದ್ರಿ ಅದನ್ನ.
ಯಪ್ಪ, ಇದಿಲ್ಲಾರ್ದ ಮೂರು ದಿನ ಹೋಗಿಲ್ಲ ಲೇನ.
ಥೂ, ನೀವೇನ್ರಿ
ಹಂಗ ಇರ್ತಾವ ಬಿಡು. ಏನ್ ನೀವು?
ಇವು ಅಪ್ಪರ್ ಇವು ಅವರು ದೋಬಿ ಕೊಟ್ಟು ಬಾ ಅಂದಿದ್ರ, ಹೋಗಿದ್ದೆ ನಾನು.
ಹ್ಮ್
ಏ ಹೊಲಸಾಗಿಲ್ಲಪ್ಪ, ಹೊಲಸು ಮಾಡ್ಕೊಮ್ಮ ಅಂತಂದ.
ಹ್ಮ್ ಹಾ,
ಅದಕ್ಕೆ ನನಗೆ ಚಂದ ಕಂಡಂಗ ಅಂದು ಹಾಕೊಂಬಿಟ್ಟೆ.
ಹೋಗೋಗ. ಅಲ್ಲಲ್ಲಿ ಏನು ಹೇಳಿದ್ನಿ ಅದನ್ನ?
ಯಾವುದು ಅದ ರೈಲ್ವೆ ಸ್ಟೇಷನಿಗೆ ಬಾ ಅಂದಿದ್ರಿ.
ಎಲ್ಲಿಗೆ ಬಾ ಅಂದಿದ್ನಿ? ಮತ್ತೆ ಹ್ಮ್
ಏ ಬಂದಿದ್ದೆ ನಾನು. ಅಲ್ಲಿ ಗಾಡಿ ಗೌಡಪ್ಪನ ಕೇಳಿದೆ.
ಗಾಡಿ ಗೌಡಪ್ಪ
ಆ ಬಿಳಿ ಬಟ್ಟೆ ಹಿಂಗ ಹಿಂಗ, ಹಸಿರು ಬಟ್ಟೆ ಹಿಂಗ ಹಿಂಗ ಮಾಡ್ತಾರಲ್ಲ, ಹಾ
ಲೇ ಗಾರ್ಡ್ ಲೇ ಅವ.
ಹ್ಞೂ
ಅವನ್ನ ಕೇಳಿದೆ, ನಮ್ಮ ಪಂಡ್ಯ ಬರ್ತಾನ, ಅವನ ಗಾಡಿ ಯಾವ ಬರ್ತೈತಿ ಅಂದೆ. ತ್ರೀ ವರ್ಷ ಲೇಟ್ಸ್ ಅಂದವ.
ಹ್ಞೂ
ಮೂರು ವರ್ಷ ತನಕ ಅಲ್ಲಿ ಕೂತ್ಕೊಂಡ್ರೆ ಏನು ಪ್ರಯೋಜನ? ಮನೆಗೆ ಬಂದು ಪ್ರಯತ್ನ ಮಾಡಿದ್ರೆ ಒಂದು ಐದಾರು ಮಕ್ಕಳು ಅಕ್ಕವಂತೆ ಬಂದ್ಬಿಟ್ಟೆ. ಪ್ರಯತ್ನ
ಗಂಡ ಮಗ ನೀನು. ತ್ರೀ ವರ್ಷ ಅಂದ್ರೆ ಏನು?
ತ್ರೀ ನಮ್ಗೆ ಗೊತ್ತಾಗಲ್ಲ.
ಪ್ರಯತ್ನ ಮಾಡಿದೇನು?
ಆ ಮಾಡಿದ ಪ್ರಯತ್ನ ಮಾಡಕ್ ಹೋಗಿದ್ನ್ಯಾ, ಅದು ಆಗ್ಲಿಲ್ಲ, ಗೊತ್ತಾಗಲ್ಲ ನಮಗ.
ಹಾಂ
ತ್ರೀ ಅಂದ್ರೆ ಮೂರು, ವರ್ಷ ಅಂದ್ರೆ ವರ್ಷ, ತ್ರೀ ವರ್ಷ ಲೇಟ್ಸ್.
ಏನ್ರಿ ಮಗನ, ತ್ರೀ ಅವರ್ಸ್ ಅಂದ್ರೆ ಮೂರು ತಾಸು ಲೇಟ್ ಆಗಿ ಬರುತ್ತ ಗಾಡಿ ಅಂದ.
ಓ ಹಿಂಗ,
ಹಾ ಯಪ್ಪ, ಯಾವ್ದು ಗಾಡಿದು?
ಇದು ನಮ್ಮದ ಗಾಡಿದು,
ಹೌದಾ, ನಿಮ್ದ ಗಾಡಿ?
ನಮ್ಮದ ಗಾಡಿ.
ಅಯ್ಯೋ, ಗಾಡಿ ಒಟ್ಟ ಕಂಡೇ ಇಲ್ಲ ಲೋ ಮರಿ ನನಗಿದು. ಹೌದು, ಯಾವ ಮಾಡಲ್ ಇದು?
ಇದು ಎಂಬತ್ನಾಲ್ಕು.
ಒಟ್ಟು ಹಳೆಯ ಗಾಡಿಯಾ?
ಏ
ಹ್ಞೂ ಹ್ಞೂ ಇದು ಇಂಜನ್ ಯಾವುದು?
ಇಂಜನ್ ಟಮ್ ಟಮ್,
ಹಾಂ ಹಾಂ ಟ್ಯೂಬ ಟೈರ್
ಬರೀ M R F tyre tube ಇಲ್ಲ
ಟ್ಯೂಬ್ ಅಪ್ಲಿಕೇಶನ್ ಹಾಕಿಲ್ಲ.
ಇಲ್ಲ.
ಹಾಂ ಹಾಂ ಡೀಸೆಲ್ ಪೆಟ್ರೋಲ್
ಸ್ವಂತ ಗುಂಡಣ್ಣ ಆಯಿಲ್ ಸರ್ವಿಸಿಂಗ್ ಕಂಪನಿ.
ಯಾರಲ್ಲೇ
ಏ ನಂದು ಪೈಪ್,
ಪೈಪ್?
ನನ್ನ ಹೆಂಡತಿ
ನೀನು ಹೇಳ್ತಿ ಎಲ್ಲಿ ಮುಖ ತೋರಿಸಲಿ?
ಮಗದರ್ಸ್
ಹೋಗ್ಲಿ, ಅಲ್ಲಿ ಮಾಲಕ ವಾಪಸ್ ನಾವು, ನಿನಗೆ ಗೊತ್ತಿಲ್ಲ.
ಮುಂದಿನ ಸಿಂಗ್ ಹಾ
ಹೌದನ? ಮ್ಯಾಗಿಂದ ಮ್ಯಾಗ, ಕೆಳಗಿಂದ ಕೆಳಗ, ಮ್ಯಾಗಿಂದ ಮ್ಯಾಗ, ಕೆಳಗಿಂದ ಕೆಳಗ, ನಡುವಿಂದ ರಾಗ, ಏನೋ ಹೌಸು ಫುಲ್ಲ, ಹಿಂದು ಹೌಸು ಫುಲ್ಲ, ಮಾವ ಮುಂದು ಹೌಸು ಫುಲ್ಲ, ಹಿಂದು ಹೌಸು ಫುಲ್ಲ, ಮಾವ ಮುಂದು ಹೌಸು ಫುಲ್ಲ.
ಹಾ
ಪಲ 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 ಪಲ
ಏನದ?
ಲೇ, ನೀನ್ ಹೆಂಡ್ತಿ ನನಗೆ ಮುಂಚೆ ಗೊತ್ತೈತ್ಲೇ.
ನಿಮ್ಗೆ ಹೆಂಗ್ ಗೊತ್ತು ನಾನು?
ಏನು ಗೊ ಏನ್ ಗೊತ್ತೈತಿ?
ಅಟ್ಟ ಮಂತ್ರ ಹಾಕಿನ ನಿನಕಿನ ಮುಂಚೆ ಗೊತ್ತೈತ್ ಮಗನ. ಈಗ ಮದುವೆ ಆಗಿನಿ ನಾ, ದೊಡ್ಡ ಮನಸ್ಸು ಮಾಡಿನಿ ಅಂದ್ರೆ ನೀ ಮಗ ಹಾಕಿದ್ದೀಗ.
ಹ್ಮ್ ಮ ಹೆಂಗೋ
ಹಂಗಿತ್ತಲೇ ಮೊದ್ಲ ಈಕಿ ಇವ್ರ ಅವನ ಹೊಟ್ಟೆಗಿತ್ಲಲ್ಲ, ಆವಾಗ ನಾ ಅಪ್ಲಿಕೇಶನ್ ಹಾಕಿನಿ.
ಯಾರಿಗೆ? ಇವ್ರ ಅವ್ವಗ?
ಇಲ್ಲ, ಇವ್ರ ಅವನ ಅವ್ವಗ ಮಗನ.
ಹಾ ಹಾ.
ಲೇ, ಇವ್ರ ಅವ್ವಗ ಹಾಕಿದ್ನಿ ಮಗನ.
ಅಲ್ಲ, ಹೆಣ್ಣ ಹಡಿತಾರಂತ ನಿಮ್ಗೆ ಗೊತ್ತಿತ್ತು ಅನ್ನೋದು?
ಲೇ, ಇವನು ಅವನ ಕಣ್ಣಂದ್ರೆ ಏನಂತ ಮಾಡಿ ನಮ್ದು ಜೆರಾಕ್ಸ್ ಮಿಷನ್ ಇದ್ದಂಗ.
ಏನು
ಹಿಂಗ ಮಾಡಿಬಿಟ್ರಿ ಎಲ್ಲ ಕಂಡು ಬಿಡ್ತದ ನನಗ.
ಎಲ್ಲ ಕಾಣ್.
ಇಲ್ಲ, ಈ ಕಣ್ಣು ಮಂಜಾಗ್ಯಾವ, ಏನೂ ಕಾಣಲ್ಲ ಈಗ.
ಹಾ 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 ಹಾ.
ಅವಾಗ ಹಂಗಿತ್ತು ಮಗನ ಕಣ್ಣ ನಮ್ಮದು. ಏಯ್, ಮತ್ತೆ ಈಕಿ ನಾನು ನೋಡೋಣ, ಏ ಬಾರಿತ್ಲಿ ಸಣ್ಣದಿದ್ದಾಗ. ಈಕಿ ಮುಂಚೆ ಬಾಕಲ್ದಾಗ ಹಾಕುವಂತ ಕುಂದ್ರಾಕಿ ಅದನ್ನ.
ಏನು
ಅದು ಹಾಕೋದು ಹಿತ್ತಲ್ದಾಗ ಮಗನ, ಇದು ರಂಗೋಲಿ ಹಾಕುವಂತ ಕುಂದ್ರಾಕಿ.
ರಂಗೋಲಿ ರಂಗೋಲಿ.
ಹ್ಮ್ ನಾ ಹೊಂಟ್ನಿ ಅಂದ್ರೆ ನಾನು ನೋಡಿ ರಿಕಾರ್ಡ್ ಹಾಡಕ್ ಚಾಲೂ ಮಾಡಿಬಿಡಕಿ.
ಹೌದು.
ಭಾರಿ ರಿಕಾರ್ಡ್ ಇತ್ತದು. ಕಾಚಲಿ ಬಾ ಬೆಂಗಳೂರು ದೇಖನೆ, ಕಾಚಲಿ ಬಾ ಬೆಂಗಳೂರು ದೇಖನೆ, ಬೆಂಗಳೂರು ಸಾವುಕಾರ ಮಾಲೀಕ ಮುಜೆ ಅಂದರ ಬುಲಾಯ ದರ್ವಾಜ ಲಗಾಯ, ಅಂದರ ಮಂಚ ಕೋಕೋ ಟಿಳಿಂಗ ಮಿಳಿಂಗ ಟಿಶಾ, ಅಂದರ ಮಂಚ ಕೋಕೋ ಟಿಳಿಂಗ ಮಿಳಿಂಗ ಟಿಶಾ ಟಿಶಾ.
ಏನ್ ಮಾಡೋ ಟಿಶೆ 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 ಗುಂಡ ಇಲ್ಲವು.
ಇಲ್ಲಲೇ
ಹಾ
ಇಲ್ಲಲೇ, ಈಗ ಲೋಡ್ ಮಾಡ್ತೀನಿ, ಆದ್ರೆ ಮೊದ್ಲಿಂಗತಿ ಬಂದು ಕಾರಲ್ಲಾಗ್ಯದ.
ಹಿಂಗ
ಹ್ಞೂ ಹಂಗ ಹಾಡ್ಕೊಂತ ನಿಂತು ಬಿಡೋಕೆಪ್ಪ. ನೋಡಿ ನನಗೆ ಹೆಂಗ್ ತಡ್ಕೊಳಕ್ಕಾಗತ್ತ?
ಏನ
ಅದ ಹೆಂಗ ತಡ್ಕೋತೀರಿ ಕೇಳ್ತೀರ?
ಹ್ಞೂ
ಉಪ್ಪು ಹುಳಿ ಖಾರ ತಿಂದ ಜೀವ ಹೆಂಗ ತಡ್ಕೋತಿರ್ಬೇಕು ಮತ್ತ?
ಹಾ ಮತ್ತೆ ಅಲ್ಲಿ ನೋಡಿ ನನಗೂ ಹುರುಪ್ ಎದ್ದೇ ಬಿಡೋದು.
ನೀವೇನ್ ಮಾಡೋರು?
ಕಂಡಾಗ ಕಣ್ಣೊಡಿದ ಕರಿಯಮ್ಮನ ಗುಡಿ ಮುಂದ ಕೈ ಮಾಡಿ ಬಿಟ್ವಾದಿ ಕತ್ತಲದಾಗ, ಹಾಲ ತರತೇನಂತ ಗೆಳತಿ ಮನೆಗೆ ಬಂದ ಬೆಟ್ಯಾದಿ ನಮ್ಮನೆಯ ಹಿತ್ತಲದಾಗ, ವಾದಿ ಗೆಳತಿ ಅಣಕ ಮಾಡಿ ವಲ್ಯನ ಬ್ಯಾಡ ಬಡತನ ನೋಡಿ ಅರಗಿಣಿಯಂಗ ಸಾಕತೇನ ದುಡಿದ, ಚೆಂದುಳ್ಳಿ ಚಲುವಿ ನಿನ ಮ್ಯಾಗಿನ ಬ್ರಹ್ಮ ಕಳಿಸ್ಯಾನ ಸುರಿದ, ನಂಬೇನ ನಿನ್ನ ಕೊಡಬ್ಯಾಡ ಮಣ್ಣ, ಹೊತ್ತಾದ ಮ್ಯಾಲೆ ಗೊತ್ತಾಗದಂಗ ಮುತ್ತ ಮುತ್ತ ಮುತ್ತ.
ಈಗ ಎದಕ್ ಕೊಡ್ತಿ? ಹಲಸಟ್ಟು ಬಾಯಾಗಿಂದ ಬರ್ತಾವು, ಎದಕ್ ಕೊಡ್ತಿ?
ಹೆಂಗ ಮಾಡ್ತಿದ್ದೆ ಮಗನ?
ಹಿಂಗ ಮಾಡ್ತಿದ್ದೆ.
ಆದ್ರೆ ಏನ್ ಮಾಡ್ತಿ ಮಗನ, ನಡಬರ್ಕ ನೀ ಬಂದ್ಬಿಟ್ಟಿ, ಬಿಟ್ಟು ಕೊಟ್ಬಿಟ್ಟೆ ನಾನು.
ಹ್ಮ್
ಬಿಟ್ಟು ಕೊಡದ್ರಾಗ ಎತ್ತಿದ ಕೈಲೇನ ಹೋಗ್ ಬದಕ ಹೋಗ್.
ಹ್ಮ್
ಅವಿ ಏನ್ ಮುಸ್ತಾರಲೇ ಅವಿ, ಚಿಂತೆ ಮಾಡಬೇಡ, ರಾತ್ರಿ ಮನೆಗೆ ಬರ್ತಾ ಬರ್ತಾ ಬರ್ತಾ
ಆ ಎದಕ್ ಬರ್ತೀರಿ?
ಅದ ಶಿಕರಣಿ
ಊಟ ಮಾಡಾಕ ನಿಮ್ಮ ದಿಕ್ಕಿಗೆ ಶರಣೆಪ್ಪ ಬರಂಗಿಲ್ಲ.
ಬ್ಯಾಡ್ರಿ ಶಿರಾ.
ಉಪ್ಪಿಟ್ಟು ಅಳಕ.
ಯವ್ವಾ ಏನು ಬ್ಯಾಡ ಓ ಮಾರಿ, ನಿಮ್ಮ ಮನೆಯಿಂದ ಏನೂ ಬೇಡ, ಜಲ್ದಿ ಹೋಗ್ಲೇ ಲಗೇಜ್ ತೊಂಬ. ಅದು
ಹಾ ತೊಗೊಂಬರ್ತೀನಿ, ನಾಳೆ ತೊಗೊಂಬರ್ತೀನಿ.
ನಿನ್ನ ವೈದ ಯಾಕ ಅವ್ರನ್ನ ಹಂಗೆ ಗೋಳ ಹೊಯ್ಕೊಂತಿದಿ?
ಏ ಇವನ ಅವನ ಇವು ಕಂಡ್ರೆ ಈಗ ಯಾಕೆ ಮಾಡ್ತಾನೆ ನೀವು ನಿನ್ ಕಂಡ್ರೆ?
ನಿನ್ನ ನಿನ್ನ ಹಿರಿಯರ್ ಅದಾರ, ಏನೋ ನಿಂತಿರ್ತಾರ, ಒಂದೆರಡು ಸುಖ ದುಃಖದ ಮಾತಾಡದಿರ್ಬೇಕು.
ಹಾ ಭಾರಿ ಸುಖ ದುಃಖದ ಮಾತಾಡ್ತೀರಿ ನೀವು.
ಆ ಆ ಇಲ್ಲ ಅಂದ್ರೆ ಓಣ್ಯಾಗ ಅಡ್ಡಾಡೋದು ವಜ್ಜೆ ಆಗತ್ ನೋಡು. ಅದ್ರದ್ದು ಬಿಡು, ನಾ ಹೇಳಿದ ಬರಬ್ಬರಿ. ಸರಸ್ವತಿ ಓಡೋಗಿದ್ ಕರೆ ಹೌದಿಲ್ಲ?
ನಿನಗೆ ಎಷ್ಟು ಸಲ ಹೇಳಿ ಆ ಸುದ್ದಿ ತೆಗಿಬೇಡ ಅಂತ.
ಯಾಕ ಮತ್ತೆ ಎಲ್ಲಿ ಹೇಳ್ತೀವಪ್ಪ?
ನೀವು ಇಲ್ಲಿ ಹೇಳಂಗಿಲ್ಲ. ನೀವು ನೀವು ಹೆಣ್ಮಕ್ಳು ಹೆಂಗ್ ಗೊತ್ತಾನ?
ಹೆಂಗ
ನಿಮ್ಮ ವಿಧಾನಸೌಧದಾಗ ಹೇಳ್ತೀರಿ ನೀವು.
ಬೆಂಗಳೂರಿಗೆ ಯಾಕೆ ಹೋಗೋಣ
ಆ ವಿಧಾನಸೌಧ ಅಲ್ಲ, ಒಂದ ಚರಿಗೆ ನಾಲ್ಕು ಮಂದಿ ಮನತನದ ಏನೋ ವಿಷಯ ಹೊರ ಬೀಳ್ಬೇಕು, ಅದ ಜಗದಾಗ ಬೀಳ್ಬೇಕು.
ಮತ್ತ? ನಿನಗೆ ಹೆಂಗ್ ಗೊತ್ತಪ್ಪ?
ನಾ ಸಣ್ಣವಿದ್ದಾಗ ನಮ್ಮ ಅವ್ವ ಜೊತೆ ಕರ್ಕೊಂಡು ಹೋಗಿದ್ಲ ನನಗ.
ಈ ಇಂಥವೆಲ್ಲ ಹೋಗ್ತಿದ್ರಿ ಹೆಂಗಪ್ಪಿ?
ಹಾ, ಬರು ಸ್ಟೈಲ್ ನೋಡಿ ಇವ್ರದು ತೋರಿಸ್ಲಿ ಅವಿ. ಇದು ಚರಿಗಿ, ಇದು ಬಡಿಗಿ, ಬರು ಸ್ಟೈಲ್.
ಹಾ ಎಲ್ಲೈತಿ? ಹಾ
ಹ್ಮ್ ಗೋ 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 ಗೋವಿಂದ ಬಿಂಗ್ರಿ.
ಗೋವಿಂದನ ಬಂಗಾರಿ.
ಅದ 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 ಹೋಲಿ ಬಿಡಿಯವ್ವ. ತವ್ರ ಮನಿಂದ ಯಾವ ಬಂದಿ ಊರಿಗೆ?
ನಾನ ಎರಡು ದಿವ್ಸ ಆತ್ ನೋಡ್ಬೇ ಅಕ್ಕ.
ಹೌದನ?
ಹ್ಮ್
ಬಂದಿದಿ ಬೆಟ್ಟ ಆಗ್ಬೇಕಲ್ವ ನಮ್ಗ.
ಯವ್ವ ಮನ್ಯಾಗ ಭಾಳ ಕೆಲಸ ಇತ್ತು ಹಂಗ.
ಓ ಹಿಂಗ, ಹೋಲಿ ಬಿಡು.
ಹ್ಮ್
ಊರಾಗ ಸುದ್ದಿ ಬಾಳದವ ಅಯ್ಯವ್ವ.
ಹೌದಾ ಅಕ್ಕ? ಏನು ಬೇದ
ಓ ಬಾ, ಈ ಹೋಲಿ ಬಿಡು. ಇದಕ್ಕೆ ಬರ್ತೀಯೇನು? ಅಲ್ಲೇ ಹೇಳ್ತೀನಿ.
ಬಂದಿಲ್ಲವ ನಾನು.
ಏ ಬಂದಿಲ್ಲ ಅಂದ್ರೆ ಹೆಂಗ? ಬಂದು ಹುಯ್ಕನ್ನ ಬರ್ತೈತಿ,
ಏನನ್ಲಿ
ಹುಯ್ಕನ್ನ ಬರ್ತೈತಿ.
ಅಲ್ಲಿ
ಬರವಲ್ತ? ಹೋಲ್ ಬಿಡು, ಹಂದಿ ಹೊಡ್ಯಾಕರ ಬಾ.
ನನ್ನ ಕರ್ಮ ನಡಿಯವ.
ನೋಡ್ಯವ ನೋಡೊಂದಿಟ್ಟು ಆ ಕಡೆ ಈ ಕಡೆ ಯಾರ ಬರ್ತಾರನ.
ಏನು ಹಾಗ ಯವ್ವ, ಎಲ್ಲಾರು ಬರ್ತಿರ್ಬೇಕ?
ಅಯ್ಯೋ ಕೇಳಬೇಡವ ಯವ್ವ, ಹೋಯ್ ಕುಂದ್ರ ಪುರುಸೊತ್ತಿಗಲ್ದ ಹಿಂದ ಗಂಡಸ್ ಬಂದು ಕುಂತ ಬಿಡ್ತೈತಿ.
ಯಾಕ?
ಮನ್ ಹಿಂಗಾತು, ಆ ಮೂಲ್ಯಾಗ ಜಾಲಿ ಗಂಟೆ ಕುಂತಿದ್ದೆ ನಾನು, ನನ್ನ ಹಿಂದ ಒಂದು ಗಂಡಸ್ ಬಂದು ಕುತ್ಕೊಂಡ್ಬಿಟ್ಟೈತಿ.
ಹ್ಮ್ ಮುಂದೇನ್ ಮಾಡ್ದೆ ಅಕ್ಕ?
ನಾ ಏನ್ ಮಾಡ್ಲಿ ಅಯ್ಯವ್ವ, ನಾನು ನಾಚ್ಕೊಂಡು ಎದ್ದೆ.
ಓ
ಹಾ ನಾನು ನೋಡಿದೆ, ಈಗ ಹೇಳ್ತೈತಿ, ಇನ್ನೊಂದು ತಾಸಿಗೆ ಹೇಳ್ತೈತೆ ಅಂತ ಹೇಳಿ. ಅದೇನು ಹೇಳುವಂಗೆ ಕಾಲಿಲ್ಲವ, ನನಗೂ ತಡ್ಕೊಳಕ್ ಕಾಲಿಲ್ಲ. ಚಟ್ ಚಡಲ್ ಅನಿಸಿದ್ ನೋಡು, ಪಿಟ್ ಪಿಡಲ್ ಅಂತ ಓಡ್ತದ. ಹೋಗೋ ಮುಂದೆ ಹೆಂಗ್ ಹೋತ ಅಕ್ಕಾರ ನೋಡಿ ಹೊಡ್ರಿ ಅಕ್ಕಾರ, ಯಾ ನಮನಿ ಬಡಿತೀರಿ ಅಕ್ಕಾರ ಅಂತಂತದ. ಹಿಂಗ ಮಾಡ್ಬೇಕ ಮೂಳುಗೊಳಕ್ಕ. ಹೋಲಿ ಬಿಡು ಬಾ, ಒಂದಿಟ್ಟು ಹಂದಿಗಿಂದಿ ಹೊಡಿಯುವಂತಿ ಬಾ.
ನನ್ನ ಕರ್ಮ.
ಸ್ವಲ್ಪ ನೋಡು ಆ ಕಡೆ ಈ ಕಡೆ ಯಾರ ಬರ್ತಾರೇನ.
ಯಾಕ ಅದ್ಯಾಕ ಹಂಗಾತ್ ಇವತ್ತು?
ಆ ಏನು ಏನೋ ಮಾಡ್ಯಾರ.
ಅದ್ಯಾಕ? ಹೌದನ? ನೀ ಇಳಿಸ್ಬಾರ್ದಂತ ಮಾಡ್ಯಾರ ಅವ್ರು.
ಹಾ ಹಾ ಮಾಡ್ಯಾರೇನು?
ಹ್ಮ್ ಓಪೆ ಎಲ್ಲದರ
ಅವಿ ನೋಡ, ಆ ಕಡೆ ಈ ಕಡೆ ನೋಡು, ಯಾರು ಇಲ್ಲ. ನಾ ಹೆಂಗ್ ಕುಂದಿರ್ತೀನಿ ನೋಡಕ್ ಬಂದಿ ಏನು?
ನೀನ ಅಂದಲ್ಲ
ಅದಾತರ
ಯಾಕೆ ಮಾಡ್ತಾ?
ಹೋಲಿ ಬಿಡವ್ವ, ನಿನ್ನ ಗಂಡ ಬಂದಿದ್ ನನ್ನ ಕರಿಯಾಕ
ಹಾ ನನಗ ಅಣ್ಣನ ಬಂದಿದ್ದ. ಹಂಗ ಬರ ಹೆಣ್ಮಗಳ ನಾನು ಬರಲ್ಲ.
ಬರಬಾರ್ದು, ಇಲ್ಲ ಅಂದ್ರೆ ಗಂಡುಗಳಿಗೆ ಸಡ್ಲಿ ಸಿಗ್ತೀವಿ ನಾವು.
ಕೇಳ್ತೇನ?
ಹ್ಞೂ ನಾನು ತವ್ರ ಮನೆಗೆ ಹೋಗಿರ್ತೀನಲ್ಲ, ಏ ಒಟ್ಟ ನನ್ನ ಗಂಡ ಇನೋವಾ ಕಾರ್ ಬಾರ್ಕು ಮಾಡ್ಕೊಂಡ್ ಬರೋ ಮಟನೂ ಬರೋದಿಲ್ಲ.
ಇನ್ನೋವ ಮಾಡ್ಕೊಂಡ್ ಬರ್ತಿ
ಹೌದು, ನನಗೆ ಇನೋವನ್ನೇ ಬೇಕವ್ವ. ನಾ ಸೀಟ್ ತುಂಬ ಓಡ್ಯಾಡಿ ಬರೇಕಿನ, ನಾ ಉಳ್ಳಾಡಿ ಬಿಡ್ತೀನಿ ಅದ್ರಾಗ.
ಏನ್ ಮಕ್ಕೊಂಡು ಬರ್ತಿ?
ಹಾ ಹೋಲಿ ಬಿಡಿ ಅವ್ವ.
ಪುಣ್ಯ ಮಾಡಿವ.
ಯವ್ವ ಏನು ಸೊಳ್ಳೆ ಯವ್ವ, ಯವ್ವ ಪಾಕ್ ಕೆಟ್ಟ.
ಒಂದ್ ಕೆಲಸ ಮಾಡು, ಸೊಳ್ಳೆ ಬರ್ತಾರ ತರ್ಬೇಕು.
ಹೌದು, ಸೊಳ್ಳೆ ಬತ್ತೀರ ತರ್ಲಿಲ್ಲ ನೋಡತ್ತಾಗ. ಹಾ ಆ ಸೀರಿ ಸರಿಗಿಲ್ಲ, ಹಿಂಗ ಹಿಂಗ ಹೊಡಿ ಬಾ ಬಂದಿ ಬಿಡು, ಬ್ಯಾಡ ಆದ್ರೆ ಬಿಡು, ಹೋಲಿ ಅತ್ತಾಗ ಹೋಲಿ ಬಿಡವ. ನಿನ್ನ ಗಂಡ ಎಲ್ಲಿ ಕೆಲಸ ಮಾಡ್ತಾನ?
ನನ್ನ ಗಂಡ ಕೇವಿದ ಕೇವಿದ.
ಓ ಕರೆಂಟ್ ಆಫೀಸ್ನ್ಯಾಗ.
ಹಾ ಹಾ ಮತ್ತೆ ನಿನ್ನ ಗಂಡ
ನನ್ನ ಗಂಡ ಹೆಲ್ ಹೆಲ್ತ್ ಡಿಪಾರ್ಟ್ಮೆಂಟ್ನ್ಯಾಗ ಅದಾನ.
ಅಂದ್ರ
ಈ ಗೋಳೆ ಗೋಳೆ ಕೊಡ್ತಾರಲ್ಲ ಗೋಳೆ, ಅಲ್ಲದನವ.
ಆ ಹ್ಮ್
ಹ್ಮ್ ನಿನ್ ಅವ್ವ ಉಸೇ
ಏ
ಏನ ಹಂದೆ ಯವ್ವ ಇವು ಕುಂದ್ರ ಪುರುಸತ್ತಿಗಿಲ್ಲ, ಹಂಗ ಬಂದ ಬಿಡ್ತಾವ. ಮೊನ್ನೆ ಹಿಂಗ ಅಥವಾ ಚರಿಗೆ ಮುಂದೆ ಇಟ್ಕೊಂಡು ಕುಂತೀನಿ, ಅಲ್ಲಿಂದ ತಾಯಿ ಹಂದಿ ಮಕ್ಕಳಂದಿ ಮೊಮ್ಮಕ್ಕಳಂದಿ ಓಟು ಓಡಿ ಬಂದ್ಬಿಟ್ಟು ಚರಿಗೆ ಡಬಾಯ್ಕ್ ಹೋಗ್ಬಿಡ್ಬೇಕಾ.
ಹ್ಮ್ ಅಯ್ಯೋ ಶಿವನ, ಯಾಕ ಮುಂದೆ ನಿನಗತಿ ಹೆಂಗ?
ಮಗ್ಗಲ ಮನಿ ಪಾರವ್ ಬಂದಿದ್ಲಂತೇಳಿ ಬಾಳೆ ಬಚ್ಚೆ, ಯವ್ವ ಒಂದ್ ಗ್ಲಾಸ್ ನೀರ್ ಕೊಡು ಮನೆಗೆ ವಾಪಸ್ ಕೊಡ್ತೀನಿ ಅಂದೆ.
ಏನೋ ಮಾತಾಡ್ತೀವಿ, ಒಂದ್ ಗ್ಲಾಸ್ ಸಾಕಾಕತ್ತೇನು?
ಸಾಕು, ಮನ್ಯಾಗ ಬಚ್ಚಿರ್ತಾವ ನಮಗೇನು. ಹಾ ಹೋಲಿ ಬಿಡವ, ತಿನ್ನಾಕ ಏನ್ ಮಾಡಿದ್ದಿ?
ಕರ್ಮವ ಯವ್ವ ನಮ್. ಹಾ, ನಾನ ಬದ್ನಿಕಾಯಿ ಪಲ್ಯ ಮಾಡಿದ್ದೆ, ಮತ್ ನೀ ಏನ್ ಮಾಡಿದಿ?
ನಾನು ಎಲ್ಲ ಮಾಡ್ತೀನಿ, ನನ್ನ ಗಂಡ ಕುಡಿತೈತಿ ಬಂದ್ ಬಡಿತೈತಿ, ಕುಡಿತೈತಿ ಬಂದ್ ಬಡಿತೈತಿ. ಅವ್ವ ಚೌಳಿಕಾಯಿ ಪಲ್ಯ ಮಾಡೀನಿ, ಅದ್ರ ಹೆಣ ಎತ್ಲಿ ಅದರ ತಿನ್ನವಲ್ ತಕ್ಕ ಇಲ್ಲ ಅಂದ್ರ ಗಂಡ ಅನ್ಸ್ಕೊಳ್ಳೋ ಪ್ರಾಣಿ ನಿಮ್ ಕೈಯ ಸಿಕ್ಕ ಏನೇನ್ ತಿನ್ಬೇಕು ಏನೇನ್ ಬಿಡ್ಬೇಕು ಒಂದು ಗೊತ್ತಾಗಲ್ಲ.
ಹ್ಮ್
ನೋಡು, ದೊಡ್ಡೋರ್ ಮನೆ ವಿಷಯ ಯಾವಾಗ್ಲೂ ದೊಡ್ಡದಿರ್ತೈತ್ಲಿ, ನಾವು ಸಣ್ಣವ್ರು ಸಣ್ಣವರಾಗೇ ಇರ್ಬೇಕ, ಮಾತಾಡ್ಬಾರ್ದು.
ಮಾತಾಡ್ಬಾರ್ದಂತಿ, ಮಾತಾಡಂಗಿಲ್ಲ.
ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ಹುಡುಗಿ ಕಲರ್ ಕಲರ್ ಕಲ್ಲಾಕಿ, ಕತ್ತಲದಾಗು ಕನುವಾಕಿ. ಹುಡುಗಿ ಕಲರ್ ಕಲರ್ ಕಲ್ಲಾಕಿ, ಕತ್ತಲದಾಗು ಕನುವಾಕಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ರಿಂಗ ರಿಂಗ ಕಿವಿಯಾನ ಜುಮುಕಿ, ಎಲ್ಲರ ತಂದೆಯ ಹುಡುಗಿ. ರಾಣಿಯರ ಒಳಗ ಮಹಾರಾಣಿ, ಅರವತ್ತ ಹಳ್ಳಿ ಜನರ ರಾಣಿ, ಎಲ್ಲೇ ಐತಿ ನಿನ್ನ ಮನಿ, ಯಾವರ ರಾಜನ ಮಹಾರಾಣಿ. ರಾಣಿಯೊಳಗ ಮಹಾರಾಣಿ, ಅರವತ್ತ ಹಳ್ಳಿ ಜನರ ರಾಣಿ, ಎಲ್ಲೇ ಐತಿ ನಿನ್ನ ಮನಿ, ಯಾವರ ರಾಜನ ಮಹಾರಾಣಿ.
ಹುಡುಗಿ ಎಲ್ಲಗಾರ ಬೆಳೆದೀನಿ, ಮಿಸ್ಟರ್ ಚಂದರಾಡಿಯನಿ. ಹುಡುಗಿ ಎಲ್ಲಗಾರ ಬೆಳೆದೀನಿ, ಮಿಸ್ಟರ್ ಚಂದ ಅಡಿಯನಿ. ರಿಗ ರಿಗ ತಿರುಗಾಡ ಜುಮುಕಿ, ಎಲ್ಲ ನಿನ್ನ ಬುಡುಕಿ. ಲಾ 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 ಲಾ.